ಇವತ್ತು ನಾನು ಹೇಳಕ್ ಬಂದಿರೋದು ದೊಡ್ಡ ಡೇಂಜರಸ್ scam. ಇದನ್ನ ಮಾಡೋದ್ರಲ್ಲೇ ತುಂಬಾ ಮುಳುಗೋಗಿದೆ kpsc ಅಂತಾನೆ ಹೇಳಿ. ಲೀಕ್ ಮಾಡೋದು, ಡೀಲ್ ಮಾಡ್ಕೊಳ್ಳೋದು, ಹಾಗೇನೆ ಲೋಪದೋಷ ಇರುವಂತಹ ಕ್ವಶನ್ ಪೇಪರ್ಗಳು. I A S ಎಕ್ಸಾಮ್ನೇ ಕನ್ನಡದಲ್ಲಿ ಬರೆಯೋಕೆ ಪರ್ಮಿಷನ್ ಕೊಟ್ಟಿರುವಾಗ ನಮ್ಮ ಕರ್ನಾಟಕದಲ್ಲೇ ಕನ್ನಡಕ್ಕೆ ಫಸ್ಟ್ ಪ್ರಿಫರೆನ್ಸ್ನ ಇವ್ರು ಯಾಕೆ ಕೊಟ್ಟಿಲ್ಲ? ಇದರಿಂದಾಗಿನೇ ಎಷ್ಟೊಂದು ಜನ ಅಭ್ಯರ್ಥಿಗಳು ಡಿಮೋಟಿವೇಟ್ ಆಗ್ತಿದ್ದಾರೆ. kpsc ಸಂಸ್ಥೆಯ ಬೇಜವಾಬ್ದಾರಿತನದಿಂದ ಬಡವರಾಗ್ತಾ ಇರೋಂಥದ್ದು ಆಕಾಂಕ್ಷಿಗಳು. ಬಟ್ ಅವ್ರುಗಳು ಮಾಡ್ತಿರೋ ಬಿಸ್ನೆಸ್ಸೇ ಬೇರೆ ಆಗ್ಬಿಟ್ಟಿದೆ. ಅದು ಕೆಲಸನ ಕೊಡೋದಕ್ಕೋಸ್ಕರ ಇವ್ರು ಎಕ್ಸಾಮ್ನ ಮಾಡ್ತಿದಾರೋ ಅಥವಾ ಅವರು ದುಡ್ಡನ್ನ ಮಾಡ್ಕೊಳ್ಳೋದಕ್ಕೋಸ್ಕರ ಇವ್ರು ಎಕ್ಸಾಮ್ನ ಮಾಡ್ತಿದಾರೋ ಅನ್ನೋದೇ ಅರ್ಥ ಆಗ್ತಾ ಇಲ್ಲ.
ಅದು
O M R ಶೀಟಲ್ಲಿ ಇಷ್ಟು questions ಗೆ ಮಾತ್ರ ಆನ್ಸರ್ಸ್ನ ಮಾಡಿ ಇನ್ನು ಮಿಕ್ಕಿದ questions ನ ಬಿಟ್ಬಿಡಿ.
ನೀವು
ಕೋಟಿನ ಇವರು ಕೊಟ್ಟು ನಾವು ಯಾವುದೋ ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ರೂಪಾಯಿ ಸಂಬಳ ತಗೋಬೇಕು ಅನ್ನೋ ಬದಲು ನಮಗೆ ಇಷ್ಟು amount ಡೀಲ್ ಆಗ್ತಿದೆ, ನಿಮ್ಮ ಹತ್ರ ದುಡ್ಡಿದ್ದವರು ಬನ್ನಿ, amount ನ ನಾನು ಡಿಮ್ಯಾಂಡ್ ಮಾಡ್ತಿದ್ದೀನಿ, ಅಷ್ಟು amount ನಿಮ್ಮ ಕೈಲಿ ಕೊಡೋಕ್ಕಾಗುತ್ತಾ?
ಯಾವ
ಅಷ್ಟು amount ನ ಕೊಟ್ಟರೆ ನಾನು
ಹಾಗಾಗಿ ಸಾವಿರಾರು ಜನ ಅಭ್ಯರ್ಥಿಗಳು ರಕ್ತದಿಂದ letter ನ ಬರೆದಿದ್ದಾರೆ ಸಿ ಎಂ ಅವ್ರಿಗೆ ತಲುಪಿಸ್ಬೇಕು ಅಂತ ಹೇಳಿ.
ಹಾಗೆ ಸಿ ಟಿ ಐದು ಸಿ ಟಿ ಐದು ರಿಸಲ್ಟು ನೋಡಬೇಕು ನೀವು ಯಾವ ಥರ ಇದೆ ಅಂತ. ಅದೇ ಥರ ಒಂದು jto exam, ಹತ್ತು exam ನ ಅವ್ರು ನಡೆಸ್ತಿದ್ದಾರೆ ಅಂದರೆ ಒಂದು ಎಂಟು exam ಅದು ಆಲ್ರೆಡಿ ಕೋರ್ಟಲ್ಲಿ ಹೋಗಿ ಬಿದ್ದಿರುತ್ತೆ.
ಅಂದರೆ ಎರಡ್ ಸಾವಿರದ ಹೇಳೋದೊಂದೇ,
ಏ ಓದ್ತಾನೆ ಇದೀನಿ, ಕೆಲಸನೇ ತೊಗೊಂಡಿಲ್ಲ, ಸುಮ್ಮನೆ ಏನಕ್ಕೆ ಓದ್ತಿದೀಯಾ, ಕನ್ನಡನ ಉಳಿಸಿ ಬೆಳೆಸಿ ಅಂತ ಹೇಳ್ತಾರೆ ಹೊರತು ಇಂಥ ವಿಚಾರ ಬಂದಾಗ ಏನಕ್ಕೆ ಇವರು kannada ಪರ ನಿಲ್ತಾ ಇಲ್ಲ?
kannada
ಯಾಕೆ ಇವ್ರು ಯಾರು ಕರ್ನಾಟಕದವ್ರಲ್ವಾ? ನಿಜವಾಗ್ಲೂ ಕನ್ನಡದ ಪರವಾಗಿ ಹೋರಾಟ ಮಾಡ್ತಿರೋರು ಡ್ರೈವರ್ಸ್ಗಳು. ಇನ್ನೊಂದು kannada ಅಸ್ಮಿತೆ ಅಂತ ಬಂದಾಗ ಎಲ್ಲರೂ ನಮ್ಮ ತಾಯ್ನಾಡಿನ ಪರ ನಿಲ್ಬೇಕು.
ಜನ
ಲೈಬ್ರರಿಗಳಲ್ಲಿ ಇಪ್ಪತ್ನಾಲ್ಕು ಗಂಟೆ ಟೈಮ್ ಓದ್ಕೊಂಡು ಹಗಲು ರಾತ್ರಿ ಅಂದಾನೆ ಲೈಬ್ರರಿ ಒಳಗಡೆನೆ ಜೀವಿಸ್ತಿರೋರು ತುಂಬಾ ಜನ ಇದನ್ನ ತ್ಯಾಗ ಮಾಡ್ಕೊಂಡ್ ಬಂದಿದ್ದಾರೆ ವರ್ಷಾನ್ಗಟ್ಲೆ.
ಲೈಫ್
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ರಿಗೂ ಗೊತ್ತಿರುತ್ತೆ ಹಲವಾರು ಸ್ಕ್ಯಾಮ್ಗಳ ಬಗ್ಗೆ, ಆದರೆ ಇವತ್ತು ನಾನು ಹೇಳೋಕೆ ಬಂದಿರೋದು ದೊಡ್ಡ ಡೇಂಜರಸ್ scam. ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿದ್ರು ಕೂಡ ಯಾರು ಇದ್ರ ಬಗ್ಗೆ ಧ್ವನಿ ಎತ್ತಲ್ಲ. ಅದುವೇ ಕಾಂಪಿಟೇಟಿವ್ exam scam. ಈ ಕಾಂಪಿಟೇಟಿವ್ exam ಮೂಲಕ ನೇಮಕಾತಿ ಮಾಡಬೇಕು ಅಂತಾನೆ government ಕಡೆಯಿಂದ ಅಧಿಕೃತವಾದ ನೇಮಕಾತಿ ಪರೀಕ್ಷಾ ಸಂಸ್ಥೆಗಳಿವೆ. ಅದರಲ್ಲಿ ಮೇಜರ್ ಆಗಿರುವಂತಹ ಸಂಸ್ಥೆನೇ kpsc ಹಾಗೆ K E A. K S P ಸದ್ಯಕ್ಕೆ ಸ್ಟಾಪ್ ಆಗಿದೆ. ಯಾಕೆ ಅಂತಂದರೆ ಪ್ರೀವಿಯಸ್ ನಡೆದ ಪಿ ಎಸ್ ಐ ಎಕ್ಸಾಮ್ನ ಅಕ್ರಮದಿಂದಾಗಿ ಸದ್ಯಕ್ಕೆ ಯಾವುದೇ ಥರದ ನೇಮಕಾತಿ ಮಾಡ್ತಾ ಇಲ್ಲ. ಕೆಲವೊಂದು ಸಂಸ್ಥೆಗಳು ಇಂಡಿವಿಜುವಲ್ ಎಕ್ಸಾಮ್ನ ಕಂಡಕ್ಟ್ ಮಾಡ್ತವೆ. Example K M F. K M F ಬಗ್ಗೆ ಕೇಳೋ ಹಾಗೆ ಇಲ್ಲ. ಈ ಸಂಸ್ಥೆಗಳು ಮಾಡಬೇಕಾಗಿರುವ ಕೆಲಸ ಏನಂತ ಅಂದರೆ ಪಾರದರ್ಶಕವಾಗಿ ಪರೀಕ್ಷೆಗಳನ್ನು ನಡೆಸಿ ಸೂಕ್ತವಾದ ಅಭ್ಯರ್ಥಿಗಳನ್ನು ನೇಮಕಾತಿ ಮಾಡುವುದೇ ಇದರ ಮೂಲ ಉದ್ದೇಶ. ಆದರೆ ಈ ಕೆಲಸನ ಬಿಟ್ಟು ಬೇರೆ ಥರದ ಕೆಲಸನ ಮಾಡೋದ್ರಲ್ಲೇ kpsc ಮುಳುಗೋಗಿದೆ ಅಂತಲೇ ಹೇಳ್ಬೋದು. ಏನಕ್ಕೆ ಅಂತಂದರೆ ಕ್ವಶನ್ ಪೇಪರ್ನ ಲೀಕ್ ಮಾಡೋದು, ಡೀಲ್ ಮಾಡ್ಕೊಳ್ಳೋದು, ಹಾಗೆಯೇ ಲೋಪದೋಷ ಇರುವಂತಹ ಕ್ವಶನ್ ಪೇಪರ್ಗಳು, ಜೊತೆಗೆ ಪರೀಕ್ಷಾ ಹಾಲಿಗೆ ಲೇಟಾಗಿ ಬರುವಂತಹ ಕ್ವಶನ್ ಪೇಪರು, ಇದನ್ನ ಮಾಡೋದ್ರಲ್ಲೇ ತುಂಬ ಮುಳುಗೋಗಿದೆ kpsc ಅಂತಲೇ ಹೇಳ್ಬೋದು. kpsc ಒಂದು ಸಂವಿಧಾನಾತ್ಮಕ ಸಂಸ್ಥೆಯಾಗಿದ್ದು karnataka ರಾಜ್ಯದ ಗ್ರೂಪ್ ಡಿ ಕ್ಲರ್ಕಿಂದ ಹಿಡಿದು ಗ್ರೂಪ್ ಎ ಪ್ರೊಬೇಷನರಿ ಆಫೀಸರ್ಸ್ಗಳನ್ನ ಪಾರದರ್ಶಕವಾಗಿ ಪರೀಕ್ಷೆಗಳನ್ನು ನಡೆಸಿ ಸೂಕ್ತವಾದ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡೋದು ಇದರ ಮೂಲ ಕರ್ತವ್ಯವಾಗಿದೆ. ಇಂತಹ ಜವಾಬ್ದಾರಿ ಹೊತ್ತ kpsc ಸಂಸ್ಥೆಯು ಹಲವಾರು ಹಂತಗಳಲ್ಲಿ ಎಡವುತ್ತಾನೇ ಇದೆ. ಇದು ಅಚಾತುರ್ಯನೋ ಅಥವಾ ಉದ್ದೇಶಪೂರ್ವಕವಾಗಿಯೋ ಅದು ಅವರಿಗೆ ಗೊತ್ತು. ಅದರಲ್ಲಿ ಪ್ರಮುಖವಾಗಿ ಇತ್ತೀಚೆಗೆ ನಡೆದಂತಹ K A S prelims exam. ಈ ಕೆ ಎ ಎಸ್ ಪ್ರಿಲಿಮ್ಸ್ ಎಕ್ಸಾಮ್ನ ಆಗಸ್ಟ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪರೀಕ್ಷೆನ ನಡೆಸಿದ್ರು. ಆದರೆ ಈ ಪರೀಕ್ಷೆನಲ್ಲಿ ಪರೀಕ್ಷಾ ಪತ್ರಿಕೆಯ ಲೋಪದೋಷದಿಂದ ಈ kannada ಮಾಧ್ಯಮದ ಆಕಾಂಕ್ಷಿಗಳಿಗೆ ನುಂಗಲಾರದ ತುತ್ತಾಗಿದೆ. ಇಂಗ್ಲಿಷ್ನಿಂದ ಕನ್ನಡಕ್ಕೆ ಭಾಷಾಂತರ ಮಾಡುವಾಗ ಐವತ್ತಕ್ಕಿಂತ ಹೆಚ್ಚು ಪ್ರಶ್ನೆಗಳ ಲೋಪದೋಷದಿಂದಾಗಿ ಈ kannada ಮಾಧ್ಯಮದ ಅಭ್ಯರ್ಥಿಗಳಿಗೆ ತುಂಬ ನಷ್ಟ ಆಗಿತ್ತು. I A S ಎಕ್ಸಾಮ್ನೇ ಕನ್ನಡದಲ್ಲಿ ಬರೆಯೋಕ್ಕೆ ಪರ್ಮಿಷನ್ ಕೊಟ್ಟಿರುವಾಗ ನಮ್ಮ karnatakaದಲ್ಲೇ ಕನ್ನಡಕ್ಕೆ ಫಸ್ಟು ಪ್ರಿಫರೆನ್ಸ್ನ ಇವ್ರು ಯಾಕೆ ಕೊಟ್ಟಿಲ್ಲ? ಏನಕ್ಕೆ ಫಸ್ಟು ಇಂಗ್ಲೀಷ್ನಲ್ಲಿ ಕ್ವಶನ್ ಪೇಪರ್ನ ರೆಡಿ ಮಾಡಿ ಅದಾದಮೇಲೆ ಅದನ್ನು ಭಾಷಾಂತರವಾಗಿ ಕನ್ನಡಕ್ಕೆ ಏನಕ್ಕೆ ಮಾಡಿದ್ರು? ಯಾಕೆಂದ್ರೆ ಅಲ್ಲಿ ಕೆ ಪಿ ಎಸ್ ಸಿನಲ್ಲಿ ವರ್ಕ್ ಮಾಡ್ತಾವ್ರು ಯಾರು kannada ಮೀಡಿಯಮ್ನವ್ರಲ್ವಾ, ಅಥವಾ ಅವ್ರು ಕನ್ನಡನೇ ಬರಲ್ವಾ? ಕ್ವಶನ್ ಪೇಪರ್ ಮಾಡೋಕ್ಕಾಗದೇ ಇರೋಷ್ಟು ಅವ್ರಿಗೆ ಅಷ್ಟೊಂದು ಬ್ಯುಸಿ ಶೆಡ್ಯೂಲ್ ಇದೆಯಾ ಆಗಿದ್ರೆ, ಅಥವಾ ಅವ್ರಿಗೆ ಇನ್ಕೇಪಬಲ್, ಅವ್ರಿಗೆ ಬರೋದೇ ಇಲ್ವಾ? ಹಾಗಿದ್ಮೇಲೆ ಏನಕ್ಕೆ ಇವ್ರು ಕೆ ಪಿ ಎಸ್ ಸಿನಲ್ಲಿ ವರ್ಕ್ ಮಾಡ್ತಿದ್ದಾರೆ? ಏನಕ್ಕೆ ಮತ್ತೆ ಎಕ್ಸಾಮ್ನ ಕಂಡಕ್ಟ್ನ ಇವ್ರು ಮಾಡ್ತಿದ್ದಾರೆ? ಇದರಿಂದಾಗಿಯೇ ಎಷ್ಟೊಂದು ಜನ ಅಭ್ಯರ್ಥಿಗಳು ಡಿಮೋಟಿವೇಟ್ ಆಗ್ತಿದ್ದಾರೆ. ಅದು ಅಲ್ಲದೆ ಕ್ವಶನ್ ಪೇಪರಲ್ಲಿ ಮೆನ್ಷನ್ ಮಾಡಿದ್ದಾರೆ, ನಿಮ್ಗೇನಾದರೂ ಪ್ರಶ್ನೆ ಪತ್ರಿಕೆಯಲ್ಲಿ ಗೊಂದಲ ಉಂಟಾದರೆ ಇಂಗ್ಲೀಷ್ ಪ್ರಶ್ನೆಯೇ ಅಂತಿಮ ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. ಅಂದರೆ ನಮ್ಗೆ ಅರ್ಥ ಆಗ್ತಿಲ್ಲ, ನಾವು ಇಲ್ಲಿ ಎಕ್ಸಾಮ್ನ ಬರೆದು ಇನ್ಯಾವುದೋ ಸ್ಟೇಟ್ಗೆ ಹೋಗ್ಬಿಟ್ಟು ನಾವಲ್ಲಿ ಕೆಲಸ ಮಾಡಲ್ಲ. karnataka ರಾಜ್ಯ ಆಡಳಿತಕ್ಕೋಸ್ಕರನೇ ನಾವು ಸೇವೆ ಮಾಡಬೇಕಾಗಿರೋದು, karnatakaದಲ್ಲೇ ನಾವು ಇರಬೇಕಾಗಿರೋದು. ಅವ್ರು ಏನಕ್ಕೆ ಆ ಥರ ಮೆನ್ಷನ್ ಮಾಡಿದ್ರು ಅಂತಲೂ ಸಹ ಗೊತ್ತಾಗ್ತಾ ಇಲ್ಲ. ಅಂತಹ I A S ಎಕ್ಸಾಮ್ನೇ ಕನ್ನಡದಲ್ಲಿ ಬರೆಯೋಕ್ಕೆ ಪರ್ಮಿಷನ್ ಕೊಟ್ಟಿರುವಾಗ ಇವ್ರು karnatakaದಲ್ಲೇ ಇದ್ಕೊಂಡು ಏನಕ್ಕೆ ಕೆ ಎ ಎಸ್ ಎಕ್ಸಾಮಲ್ಲಿ ಕನ್ನಡಕ್ಕೆ ಅಷ್ಟು ಪ್ರಾಮುಖ್ಯತೆ ಕೊಟ್ಟಿಲ್ಲ ಅಂತ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇದ್ರ
K P S C ಅಂತಂದ್ರೇ karnataka ಆಡಳಿತಾತ್ಮಕ ಸೇವೆ ಅಂತ ಆದಮೇಲೆ ನಾವು ನೇಮಕಗೊಂಡ್ಮೇಲೆ karnatakaದಲ್ಲೇ ನಾವು ಕೆಲಸ ಮಾಡಬೇಕು, ಕನ್ನಡದಲ್ಲೇ ಎಲ್ಲದು ಇರುವಾಗ ಅದೇಗೆ ಇವರು ಕನ್ನಡಕ್ಕೆ ಫಸ್ಟು ಪ್ರಾಮುಖ್ಯತೆಯನ್ನು ಕೊಡ್ದೇ ಫಸ್ಟು ಇಂಗ್ಲೀಷ್ನಲ್ಲಿ ಕ್ವಶನ್ ಪೇಪರ್ನ ತಯಾರಿ ಮಾಡಿ ಆಮೇಲೆ ಹೇಗೆ ಕನ್ನಡಕ್ಕೆ ಭಾಷಾಂತರನ ಮಾಡ್ತಾರೆ? ಇದನ್ನೆಲ್ಲ ಬದಲಾವಣೆ ತರಬೇಕು ಅಂತ ಅಂತಲೇ ಅಖಿಲ karnataka ಅಭ್ಯರ್ಥಿ ಸಂಘಟನೆಯ ಮುಖ್ಯಸ್ಥರಾದಂತಹ kanthkumar ಸರ್ ಹಾಗೆಯೇ karnataka ರಕ್ಷಣಾ ವೇದಿಕೆಯ ನಾರಾಯಣ್ ಗೌಡ್ರು ಸರ್ ಅವರ ನೇತೃತ್ವದಲ್ಲಿ ಸಾವಿರಾರು ಜನ ಅಭ್ಯರ್ಥಿಗಳು strike ನ ಮಾಡ್ತಾರೆ. ಆ strike ನ ಪರಿಣಾಮವಾಗಿ ಮರುಪರೀಕ್ಷೆ ನಡೆಯುತ್ತೆ.
ಆ ಮರುಪರೀಕ್ಷೆಯು ಜನವರಿ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಈ ವರ್ಷದಲ್ಲೇ ನಡೆಯುತ್ತೆ. ಮತ್ತೆ ಮರುಪರೀಕ್ಷೆನಲ್ಲೂ ಮಾಡಿದ್ಮೇಲೂ ಕೂಡ ಮತ್ತೆ ಕ್ವಶನ್ ಪೇಪರಿನಲ್ಲಿ ಲೋಪದೋಷ. ಕೆ ಪಿ ಸಿ ಸಂಸ್ಥೆಯ ಬೇಜವಾಬ್ದಾರಿತನದಿಂದ ಬಡವರಾಗ್ತಾ ಇರೋಂಥದ್ದು ಆಕಾಂಕ್ಷಿಗಳು.
ಮತ್ತೆ ಅದೇ ಥರ ಲೋಪದೋಷ ಇದೆ ಅಂತ ಹೇಳಿ ಬೃಹತ್ ಪ್ರತಿಭಟನೆಯನ್ನು ಮಾಡ್ತಾರೆ. ಇದು ಸಿ ಎಂ ಸರ್ಗೆ ತಲುಪಿದ ಮೇಲೆ ಅವ್ರು ಹೇಳ್ತಾರೆ ಎರಡು ದಿನದಲ್ಲಿ ಸರಿ ಮಾಡ್ತೀನಿ ಅಂತ. ಆದರೆ ಹದಿನೈದು ದಿನ ಆದರೂ ಕೂಡ ಏನೂ ಸರಿಯಾಗಿಲ್ಲ, ಅದು ಹಾಗೇ ಇದೆ. ಇದರಿಂದಾಗಿ ಸಾವಿರಾರು ಜನ ಅಭ್ಯರ್ಥಿಗಳು ರಕ್ತದಿಂದ ಲೆಟರ್ನ ಬರೆದಿದ್ದಾರೆ ಸಿ ಎಂ ಅವ್ರಿಗೆ ತಲುಪಿಸ್ಬೇಕು ಅಂತ ಹೇಳಿ.
K P S C ಅವರು ಯಾವುದಕ್ಕೂ ಕೂಡ ಹೆದರ್ತಾನೆ ಇಲ್ಲ. ಯಾಕೆಂದ್ರೆ ಇದು ಇವಾಗಿಂದ ನಡೀತಾ ಇರೋಂಥ ಭ್ರಷ್ಟಾಚಾರ ಅಲ್ಲ, ಇದು ತುಂಬಾ ವರ್ಷಗಳಿಂದಾನೇ ನಡ್ಕೊಂಡ್ ಬರ್ತಿದೆ. ಅದ್ರಲ್ಲಂತೂ ಇತ್ತೀಚೆಗೆ ತುಂಬಾನೇ ನಡೀತಿದೆ. ಇದು ಕಣ್ಮುಂದೆನೆ ನಡೀತಾನೆ ಇದೆ, ಎಲ್ರಿಗೂ ಗೊತ್ತಾಗ್ತಾ ಇದೆ. ಆದ್ರೂ ಕೂಡ ಅವ್ರಿಗೊಂದು ಚೂರು ಭಯನೇ ಇಲ್ಲ. ಅವರು ಯಾವುದೇ ಕೋರ್ಟ್ಗೂ ಕೂಡ ಹೆದರಲ್ಲ, ಯಾವುದೇ ಮಿನಿಸ್ಟ್ರಿವರೆಗೂ ಕೂಡ ಹೆದರುತ್ತಾನೆ ಇಲ್ಲ. ನಿಮ್ಗೆ ಗೊತ್ತಿರುವ ಹಾಗೆ ಇತ್ತೀಚೆಗೆ ನಡೆದಂತಹ P D O exam, P D O ಎಕ್ಸಾಮ್ಗೆ ಬರ್ಬೇಕಾಗಿರುವಂತಹ ಪ್ರಶ್ನೆ ಪತ್ರಿಕೆ ಎರಡು ಗಂಟೆ ಟೈಮ್ ತಡವಾಗಿ ಬರುತ್ತೆ. ಎರಡು ಗಂಟೆ ಟೈಮ್ ತಡವಾಗಿ ಬಂದಿದೆ ಅಂತ ಅದನ್ನ ಪ್ರಶ್ನೆ ಮಾಡಿದಂತಹ ಆಕಾಂಕ್ಷಿಗಳ ಮೇಲೆ ಎಫ್ I ಆರ್ನ ದಾಖಲೆ ಮಾಡ್ತಾರೆ. ಇನ್ನೂ ಕೂಡ ಎಫ್ I ಆರ್ನ ತೆಗ್ದಿಲ್ಲ, ಅಭ್ಯರ್ಥಿಗಳ ಮೇಲೆ ಇನ್ನೂ ಕೂಡ ಎಫ್ I R ಇದೆ. ಈ ತರ ಮಾಡಿದ್ರೆ ಅಭ್ಯರ್ಥಿಗಳು ಎಲ್ಲಿ ಹೋಗ್ಬೇಕು? ಹಗಲು ರಾತ್ರಿ ಅಂತ ಅಂದನೆ ಇನ್ನೆಲ್ಲ ಹೋಗಿ ಕೋಚಿಂಗ್ ಸೆಂಟ್ರಲ್ಲಿ ಕೋಚಿಂಗ್ನ ತಗೊಂಡು ಇರೋಂಥ ದುಡ್ಡನ್ನೆಲ್ಲ ನಾವು ಅಲ್ಲಿ ಇನ್ವೆಸ್ಟ್ ಮಾಡಿ ಕೋಚಿಂಗ್ ಕ್ಲಾಸ್ಗೆ ಹೋಗಿ ಕಷ್ಟಪಟ್ಟು ನಿದ್ರೆ ಇಲ್ಲದೆ ಊಟ ಇಲ್ದೇ ಓದ್ಕೊಂಡು ಎಕ್ಸಾಮ್ನ ಬರ್ದಿರ್ತಾರೆ. ಇವ್ರು ಈ ಥರ ಮಾಡಿದಾಗ ಅಭ್ಯರ್ಥಿಗಳು ಎಲ್ಲಿಗೆ ಹೋಗ್ಬೇಕು, ಯಾರನ್ನ ಕ್ವಶನ್ನ ಮಾಡಬೇಕು ಅವ್ರುಗಳು? ಈ ಕಾಂಪಿಟೇಟಿವ್ ಎಕ್ಸಾಮ್ನ ಬರ್ದಿದ್ರೆ ನಿಮಗೂ ಗೊತ್ತಿರುತ್ತೆ, ಕ್ವಶನ್ ಪೇಪರ್ ಮೇಲೆ ಮತ್ತೆ O M R sheet ಮೇಲೆ ಮೆನ್ಷನ್ನ ಮಾಡಿರ್ತಾರೆ. ಎಕ್ಸಾಮ್ಗೆ ಬರುವ ಮುಂಚೆ ಅಭ್ಯರ್ಥಿಗಳು ಯಾವ್ಯಾವ ರೂಲ್ಸ್ನ ಫಾಲೋ ಮಾಡಬೇಕು, ಯಾವ ಥರ ಬರಬೇಕು ಅಂತ ಅನ್ನೋದನ್ನ ಅವರು ಮೆನ್ಷನ್ನ ಮಾಡಿರ್ತಾರೆ. ಇವಾಗ ಹೇಳ್ಬೇಕಂದ್ರೆ ಕಿವಿಗೆ ಓಲೆನೂ ಕೂಡ ಅಲೋ ಮಾಡಲ್ಲ, ಕೈಗೆ ಏನಾದರೂ ದಾರ ಏನಿದ್ರು ಕೂಡ ಅದನ್ನೆಲ್ಲ ಅಲ್ಲಿ ಗೇಟಿಂದ ಹೊರಗಡೆನೆ ಎಲ್ಲಾನು ಕಟ್ ಮಾಡ್ತಾರೆ. ಅದು ಅಲ್ಲದೆ ಏನಾದರೂ ಫುಲ್ ಸ್ಲೀವ್ಸ್ ಹಾಕೊಂಡು ಬಂದರೂ ಕೂಡ ಅಲ್ಲಿ ಹುಡುಗಿರ್ನೂ ಸಹ ಬಿಟ್ಟಿಲ್ಲ, ಅವ್ರದ್ದು ಕೂಡ ಸ್ಲೀವ್ಸ್ನ ಕಟ್ ಮಾಡಿ ಒಳಗಡೆ ಎಂಟ್ರಿ ಬಿಟ್ಟಿದ್ದಾರೆ. ಅದು ರೂಮಿಂದ ಹೊರಗಡೆ ಸ್ಲಿಪ್ಪರ್ಸ್ನ ಬಿಡಿಸಿದ್ದಾರೆ. ಬ್ಯಾಗ್ಗಳಂತೂ ಒನ್ ಹಂಡ್ರೆಡ್ ಮೀಟರ್ಸ್ ದೂರದಲ್ಲಿ ಬ್ಯಾಗ್ಗಳನ್ನೆಲ್ಲ ಇಡ್ಸಿದ್ದಾರೆ. ನಮ್ಮ ಓನ್ ವಾಟರ್ ಬಾಟಲ್ನು ಕೂಡ ಅವ್ರು ಅಲೋ ಮಾಡಲ್ಲ. ಇಷ್ಟೆಲ್ಲ ಆಕಾಂಕ್ಷಿಗಳ ಮೇಲೆ ರೂಲ್ಸ್ನ ರೆಗ್ಯುಲೇಷನ್ಸ್ನ ಕೊಟ್ಟಿದ್ದಾರೆ. ಏನಕ್ಕೆ ಅಂತ ಅಂದ್ರೆ ಆಕಾಂಕ್ಷಿಗಳು ಕಾಪಿನ ಮಾಡಿಬಿಡ್ತಾರೆ. ಯಾವುದೋ ಆಕಾಂಕ್ಷಿಗಳಿಗೆ ಸಿಗ್ಬೇಕಾಗಿರುವಂತಹ ಒಂದು ಕೆಲಸ ಈ ಅಭ್ಯರ್ಥಿಗೆ ಸಿಕ್ಬಿಡುತ್ತೆ ಅನ್ನೋ ಭಯದಿಂದ ಅದೆಲ್ಲ ಮಾಡ್ತಿದ್ದಾರೆ ಅಂತ ನೆಪಕ್ಕೆ ಮಾತ್ರ ಹೇಳ್ತಿದ್ದಾರೆ ಅಷ್ಟೇ. ಬಟ್ ಅವ್ರುಗಳು ಮಾಡ್ತಿರೋ ಬಿಸ್ನೆಸ್ಸೇ ಬೇರೆ ಆಗ್ಬಿಟ್ಟಿದೆ. ಅದು ಅಲ್ಲದೆ ಅಲ್ಲಿ ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ಅಂತಲೂ ಕೂಡ ಆ department ಕಡೆಯಿಂದ ಒಬ್ರು ವಿಡಿಯೋಗ್ರಾಫರ್ನ ಕಳಿಸಿರ್ತಾರೆ. ಫಸ್ಟ್ ಪೇಪರ್ಗೂ ಮುಂಚೆ ಗೇಟಿಂದ ಹೊರಗಡೆನೆ ಎಲ್ಲ ಅಭ್ಯರ್ಥಿಗಳದ್ದು ವಿಡಿಯೋಗಳನ್ನ ಮಾಡ್ಕೊಂಡು ಹೋಗ್ತಾರೆ. ಸೊ ನಾವು ಈ ಥರ ಪಾರದರ್ಶಕವಾಗಿ ಎಕ್ಸಾಮ್ನ ಮಾಡ್ತಿದೀವಿ, ಇಲ್ಲಿ ಯಾವುದೇ ಲೋಪದೋಷಗಳಿಲ್ಲ, ನಾವು ಯಾವುದೇ ಥರದ ಡೀಲ್ಗಳನ್ನ ಮಾಡ್ತಾ ಇಲ್ಲ ಅಂದರೆ ಅವ್ರುಗಳು ಡೀಲ್ನ ಮಾಡ್ತಾರೆ. ಅಭ್ಯರ್ಥಿಗಳಿಗೆ ನಾವು ಈ ಥರ ಎಕ್ಸಾಮ್ನ ಮಾಡ್ತಿದೀವಿ ಅನ್ನೋ ಥರದ್ರಲ್ಲಿ ಮಾಡ್ತಾರೆ. ಸೆಕೆಂಡ್ ಪೇಪರ್ಗೂ ಕೂಡ ಸೇಮ್ ಹಾಗೆ ಮಾಡ್ತಾರೆ. ಪ್ರತಿಯೊಂದನ್ನು ಚೆಕ್ ಮಾಡಿ ಮತ್ತೆ ಎಲ್ಲರನ್ನೂ ಗೇಟಿಂದ ಹೊರಗಡೆ ಬಿಸಿಲು ಅಂತಾನು ನೋಡ್ದೇ ನಿಲ್ಲಿಸಿ ಅರ್ಧ ಗಂಟೆ ಒನ್ ಅನ್ ಅವರ್ ನಿಲ್ಲಿಸಿ ಮತ್ತೆ ಅದನ್ನ ವಿಡಿಯೋಗ್ರಫಿ ಎಲ್ಲಾನು ಮಾಡಿ ಎಲ್ಲಾರನ್ನೂ ಬಿಡ್ತಾರೆ. ಅಲ್ಲಿ ನೋಡಿದ್ರೆ ನಾವು ಫ್ರೀಯಾಗಿ ಏನು ಎಕ್ಸಾಮ್ನ ಬರಿತಾ ಇಲ್ಲ, ಎಲ್ರೂ ದುಡ್ಡು ಕೊಟ್ಟೆ ಬರಿತಿರೋದು. ಏನಾದರೂ government ಅವ್ರು ನಮಗೆ ಫ್ರೀಯಾಗಿ ಎಕ್ಸಾಮ್ನ ಯಾವುದಾದ್ರೂ ಬರೆಸ್ತಿದ್ದೀರಾ? ಎಂಥದ್ದು ಇಲ್ಲ. ಎಲ್ರಿಗೂ ಕೂಡ amount ನ fees ನ ನೀವು ಕಟ್ಸ್ಕೊತಿದ್ದೀರಾ.
ಎಲ್ಲರೂ ಕ್ಯಾಟಗರಿ ವೈಸಲ್ಲಿ ಅಮ್ಮ fees ನ ಅವರು ಕಟ್ಬಿಟ್ಟೆ exam ನ ಬರೀತಿರೋದು. ಆ exam fees ನ ಇವ್ರು ಏನಕ್ಕೆ ಕಲೆಕ್ಟ್ ಮಾಡ್ತಿದ್ದಾರೆ? ಕ್ವಶನ್ ಪೇಪರ್ಗೆ ಕಲೆಕ್ಟ್ ಮಾಡ್ತಿದ್ದಾರೆ, ಅಲ್ಲಿ omr sheet ಗೆ ಕಲೆಕ್ಟ್ ಮಾಡ್ತಿದ್ದಾರೆ, ಮತ್ತೆ ಅಲ್ಲಿ ಸಿಬ್ಬಂದಿ ವರ್ಗಗಳು ನಾವು exam ಬರೆಯುವಾಗ ಇರ್ತಾರಲ್ಲ ಅವರಿಗೋಸ್ಕರ ಅಂತ ಅಂದ್ಬಿಟ್ಟು ಕಲೆಕ್ಟ್ ಮಾಡ್ತಿದ್ದಾರೆ. ಅವ್ರುಗಳಿಗೆ ಟೀ ಬಿಸ್ಕೆಟ್ ಅಂತ ಅಂತೆಲ್ಲಾನು ಕೊಡ್ತಿರ್ತಾರೆ. ಬಟ್ ಅಲ್ಲಿ exam ಬರೆಯುವಂಥ ಆಕಾಂಕ್ಷಿಗಳಿಗೆ ಕೊಡೋಂಥ ವಾಟರ್ ಬಾಟಲ್ನ ಯಾರಾದರೂ ನೋಡಿದ್ದೀರಾ ಯಾವ ಥರ ಇರುತ್ತೆ ಅಂತ? ಹತ್ತು ರೂಪಾಯಿಂದ ಇಪ್ಪತ್ತು ರೂಪಾಯಿಂದು ಯೂಸ್ ಆ್ಯಂಡ್ ಥ್ರೋ ವಾಟರ್ ಬಾಟಲಲ್ಲಿ ನೀರನ್ನ ಕೊಡ್ತಾರೆ. ಆ ಬಾಟಲ್ ಮುಚ್ಚಳ ತೆಗೆದ್ರೆ ಇನ್ನು ನೀರು ಕುಡಿಬಾರ್ದು, ಆ ಲೆವೆಲ್ಗೆ ಇರುತ್ತೆ. ಎಷ್ಟು ವರ್ಷದಿಂದ ಇಟ್ಕೊಂಡಿರ್ತಾರೋ ಫುಲ್ ಎಲ್ಲ ಕೊಳೆ ತುಂಬಿರುತ್ತೆ. ಅಲ್ಲಿ ನಾವು ಯಾರು ಕೇಳೋಕ್ಕೂ ಆಗಲ್ಲ, ಕೇಳಿದ್ರೆ ಯಾರು ಕೊಡೋದು ಇಲ್ಲ. ಇನ್ನು ಆ ನೀರನ್ನೇ ಕುಡಿಬೇಕಾದ್ರೆ, ಇಲ್ಲ ಅಂದ್ರೆ ನೀವು ನಿಮ್ಮ ಪಾಡಿಗೆ ಎದ್ದು ಹೋಗ್ತಾ ಇರಬೇಕು, ಅವ್ರಷ್ಟೇ ಹೇಳೋದು. ಅದು ಅಲ್ಲದೆ ಅಲ್ಲಿ ಎಲ್ಲಾನು ಮೆನ್ಷನ್ ಮಾಡಿರ್ತಾರೆ ಕ್ವಶನ್ ಪೇಪರಲ್ಲಿ, ಅಭ್ಯರ್ಥಿಗಳು ಇಷ್ಟೇ ಗಂಟೆಗೆ ರೂಮ್ ಒಳಗಡೆ ಬರಬೇಕು, ಇಷ್ಟು ಗಂಟೆಗೆ ಅವರು ಕ್ವಶನ್ ಪೇಪರ್ನ ಕೊಡ್ತಾರೆ ನಮಗೆ, ಇಷ್ಟು ಗಂಟೆಗೆ omr sheet ನ ಕೊಡ್ತಾರೆ, ಇಷ್ಟಾದ್ಮೇಲೆ ಫಸ್ಟ್ ಬೆಲ್ ಬರುತ್ತೆ, ಲಾಸ್ಟ್ ಬೆಲ್ ಬಂದಮೇಲೆ ನಾವು omr sheet ನ ಕಟ್ ಮಾಡಬೇಕು, ಅದಾದ್ಮೇಲೆ ಅವ್ರಿಗೆ ಸಬ್ಮಿಟ್ ಮಾಡಬೇಕು ಅಂತ. ಅದೇ ತರಹ ಅಲ್ಲಿ exam ನ ನಮಗೆ ಬರ್ಸುವಾಗ ಬರುವಂಥ ಇನ್ವಿಜಿಲೇಟರ್ಗೂ ಕೂಡ ಅಲ್ಲಿಗೂ ರೂಲ್ಸ್ ಅಂತ ಇರುತ್ತೆ. ಏನಂತ ಅಂದರೆ, ಬಂದಮೇಲೆ ಅವರು ಫಸ್ಟು ಕ್ವಶನ್ ಪೇಪರ್ನ ಎಲ್ರಿಗೂ ಕೂಡ ತೋರಿಸ್ಬೇಕು, ಅಲ್ಲಿ ಸೀಲ್ ಓಪನ್ ಆಗಿಲ್ಲ ಅಂತ. ಆಮೇಲಿಂದ ಅಲ್ಲಿ ಒಂದಿರುವಂತಹ ಮೂರ್ನಾಲ್ಕು ಜನ ಆಕಾಂಕ್ಷಿಗಳ ಹತ್ರ ಸೈನ್ನ ಮಾಡಿಸ್ಕೊಂಡು ಅದಾದ್ಮೇಲೆ ಅವರು ಓಪನ್ನ ಮಾಡಬೇಕು, ಆ ಸೀಲ್ನ ಓಪನ್ ಮಾಡಬೇಕು. ಬಟ್ pdo exam ನಡ್ತಿದ್ದೆ ಬೇರೆ. ಅವರೇನೆ one and half hour two hours ಲೇಟಾಗಿ ಬರ್ತಾರೆ. ಅದು ಅಲ್ಲದೆ ಅದು ಮುಂಚೆನೇ ಎಲ್ಲ ಓಪನ್ ಆಗಿರುತ್ತೆ. ಅವ್ರುಗಳಿಗೆ ಮಾತ್ರ ಯಾವುದೇ ರೂಲ್ಸ್ ಅನ್ನೋದಿಲ್ಲ, ರೆಗ್ಯುಲೇಷನ್ಸ್ ಅನ್ನೋದಿಲ್ಲ, ಅವ್ರಗಳ ಮೇಲೆ ಯಾರು ಕೂಡ fir ಮಾಡಲ್ಲ. ಇಷ್ಟೆಲ್ಲ ರಿಸ್ಟ್ರಿಕ್ಷನ್ಸ್ನ ಮಾಡಿ ನೀವು ಅಭ್ಯರ್ಥಿಗಳಿಗೆ exam ನ ಮಾಡ್ತೀರಾ. ಆದರೆ ಕ್ವಶನ್ ಪೇಪರ್ಗಳು ಲೀಕ್ ಆಗ್ತವೆ, dealing ಆಗ್ತವೆ, ಮತ್ತು omr ಶೀಟಲ್ಲಿ ತಿದ್ ತಿದ್ದುಪಡಿಗಳಾಗ್ತವೆ. ಇದೆಲ್ಲ ಹೇಗಾಗ್ತಿದೆ? ಹಾಗಿದ್ರೆ ನಿಮ್ಮ ಕಂಟ್ರೋಲ್ ಎಷ್ಟಿದೆ? ನಾ ಏನಾದರೂ kpsc ಕಚೇರಿಗೆ ಹೋಗ್ಬಿಟ್ಟು ಸರ್ ನೆಕ್ಸ್ಟು ಇದು ಈ ಥರ ಆಗಿದೆ, ಮರುಪರೀಕ್ಷೆ ಮಾಡಿ, ಅಥವಾ ರಿಸಲ್ಟ್ ಅನೌನ್ಸ್ಮೆಂಟ್ ಆಗಿಲ್ಲ, ಇಷ್ಟು ವರ್ಷ ಆಗಿದೆ, ಏನು ಮಾಡೋದು ಅಂತ ಕೇಳೋಕ್ಕೋದ್ರೆ ಅವರಿಲ್ಲ ಅಧಿಕಾರಿಗಳು, ಇವರಿಲ್ಲ, ಇವ್ರು ಬೇರೆ department ಗೆ ಹೋಗಿದ್ದಾರೆ ಅಂತೀರಾ, ಅಥವಾ ಒಂದು ವಾರ ಅಂತೀರಾ, ಅಥವಾ ಮುಂದೊಂದು ತಿಂಗಳು ಅಂತೀರಾ, ಒಬ್ರೊಬ್ರು ಒಂದೊಂದು ಉತ್ತರನ ಕೊಡ್ತೀರಾ. ಅತಿ ಹೆಚ್ಚು ಸುಳ್ಳು ಹೇಳೋರು ಎಲ್ಲಿದ್ದಾರೆ ನಮ್ಮ karnataka ದಲ್ಲಿ ಅಂತ ಹೇಳಿದ್ರೆ department ಇದ್ದಾರೆ ಅಂತಾನೆ ಸಹ ಹೇಳ್ಕೋಬೋದು. ಹಂಗಿದ್ದೀರಾ, ಒಂದೊಂದು ಒಬ್ರೊಬ್ರು ಒಂದೊಂದು ಹೇಳ್ತೀರಾ. ಆಮೇಲಿಂದ ಏನಾದರೂ ಕೇಳಕ್ಕೋದ್ರೆ ಎಷ್ಟು ಜನ ಅಂತ ಬರ್ತೀರಾ, ಎಷ್ಟು ಸಲ ಅಂತ ಕೇಳ್ತೀರಾ, ನಾವೇನು ಕೆಲಸನೇ ಮಾಡೋದು ಬೇಡವಾ ಅಂತ ಹೇಳ್ತೀರಾ. ನೀವು ಕರೆಕ್ಟಾಗಿ ನಿಮ್ಮ ಕೆಲಸನ ಮಾಡಿದ್ರೆ ಅಭ್ಯರ್ಥಿಗಳು ಏನಕ್ಕೆ ಕಚೇರಿ ಮುಂದೆ ಬಂದು ನಿಲ್ಬೇಕು? ಏನಕ್ಕೆ ನಿಮಗೆ ಬೆಳಗ್ಗೆ ಸಂಜೆ ತನಕ ನಿಮ್ಮನ್ನ ಗೋಗರಿಬೇಕು, ಸರ್ ಯಾವಾಗ ಮಾಡ್ತೀರಾ ಯಾವಾಗ ಹೇಳಿ ಅಂತ ಏನಕ್ಕೆ ಬೇಡ್ಕೋಬೇಕು? ನಿಮ್ಮ ಕೆಲಸನ ನೀವು ನಿಯತ್ತಾಗಿ ಮಾಡಿದಾಗ ಯಾರು ಏನಕ್ಕೆ ಕ್ವಶನ್ ಮಾಡ್ತಾರೆ? ನೀವು ಮಾಡ್ದೇ ಇದ್ದಾಗಲೇ ತಾನೇ ಎಲ್ಲರೂ ಬಂದು ಕೇಳೋದು. ಇದೆಲ್ಲ ಯಾವ ತರ ಆಗಿದೆ ಅಂತ ಅಂದ್ರೆ, ನಮಗೆ ಕೆಲಸನ ಕೊಡೋದಕ್ಕೋಸ್ಕರ ಇವ್ರು exam ನ ಮಾಡ್ತಿದಾರೋ ಅಥವಾ ಅವರು ದುಡ್ಡನ್ನ ಮಾಡ್ಕೊಳ್ಳೋದಕ್ಕೋಸ್ಕರ ಇವ್ರು exam ನ ಮಾಡ್ತಿದಾರೋ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಇಲ್ಲ ಆಕಾಂಕ್ಷಿಗಳು ಯಾವುದೋ ಒಂದು ಹುದ್ದೆದು ಅನೌನ್ಸ್ಮೆಂಟ್ ಆಗ್ತಿದೆ, ಈ ಹುದ್ದೆಗೆ ನಾನು ಓದ್ಕೋಬೇಕು ಅಂತ ಖುಷಿ ಪಡಬೇಕು, ಅಥವಾ ನಾನು ನನ್ನ ಹತ್ರ ಇರೋ ಅಂತ ಅಲ್ಪ ಸ್ವಲ್ಪ ದುಡ್ಡನ್ನು ನಾನು fees ಗೆ ಕಟ್ಬಿಟ್ಟು ಎಲ್ಲಾನು ಅವರು ಕೊಡಬೇಕು ಅಂತ ಅವರು ದುಃಖ ಪಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅಲ್ಲಿ ವರ್ಕ್ ಮಾಡೋರ್ಗೆ ಅಲ್ಲಿ ಬರ್ತಾ ಇರೋ ದುಡ್ಡು ಸಾಲಲ್ಲ ಅಂತ ಅನ್ಸುತ್ತೆ. ಅದಕ್ಕಾಗಿ ಆಕಾಂಕ್ಷಿಗಳ ಹತ್ರನೂ ದುಡ್ಡನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ.
ಇದು government exam, purely government exam, ಯಾವುದೇ ಥರದ amount ನ ನಾವು ಕೊಡೋ ಆಗಿಲ್ಲ. ಬಟ್ ಆದರೆ ಅವ್ರುಗಳು ಮಾಡ್ತಿರೋದೆಲ್ಲ dealing, question paper leak, question ಪೇಪರಲ್ಲಿ ಲೋಪದೋಷ, ಅಥವಾ ನೀವು omr sheet ಲ್ಲಿ ಇಷ್ಟು questions ಗೆ ಮಾತ್ರ ಆನ್ಸರ್ಸ್ನ ಮಾಡಿ ಇನ್ನು ಮಿಕ್ಕಿದ questions ನ ಬಿಟ್ಬಿಡಿ, ಈ ಥರ ಎಲ್ಲ ಮಾಡ್ತಿರ್ತಾರೆ. ಇದೇ ಥರ ಮಾಡಿ ಕೆಲವೊಬ್ರು ಸಿಗಾಕೊಂಡಿದ್ದಾರೆ, ಜೈಲ್ಗೂ ಹೋಗಿದ್ದಾರೆ. ಆದರೂ ಕೂಡ ಯಾರಿಗೂ ಭಯನೇ ಇಲ್ಲ. ನನ್ಗನ್ಸುತ್ತೆ ಇವು ವರ್ಕ್ ಮಾಡುವಂಥ ಕೆಲವೊಬ್ರು ಎಲ್ಲಾರನ್ನೂ ಕೂಡ ದುಡ್ಡಿನಲ್ಲಿ ಕೊಂಡ್ಕೊಬಿಟ್ಟಿದ್ದೀರ ಅಂತಾನೆ ಅಂತ ಅನ್ಸುತ್ತೆ. ಯಾಕೆಂದ್ರೆ ಯಾರು ಏನೇ ಕೇಳಿದ್ರು ನಮ್ಗೇನೂ ಭಯ ಇಲ್ಲ, ಅವ್ರ ಬಾಯಿಗಳನ್ನ ನಾವು ಮುಚ್ಚಿಸ್ಬೋದು, ಅವರೆಲ್ಲ ನಮ್ಮ ಪರ ಇದ್ದಾರೆ ಅಂತ ಅನ್ನೋದೇ ಆಗುತ್ತೆ. ಅಲ್ಲಿ ವರ್ಕ್ ಮಾಡುವಂಥವ ಫಿಫ್ಟಿ ಪರ್ಸೆಂಟ್ ಒಳ್ಳೆಯವರೇ ಇದ್ರು ಕೂಡ ಇಂಥವ್ರಿಂದ ಪಾಪ ಅವ್ರಿಗೆ ಒಳ್ಳೆ ಕೆಲಸ ಮಾಡೋಕ್ಕೆ ಆಗ್ತಾ ಇಲ್ಲ. ಮತ್ತೆ ಅಲ್ಲಿ ಬಂದಿರೋ ಇನ್ನೂ ಕೆಲವೊಬ್ರು ಕೂಡ ಅವ್ರುಗಳು ನಿಯತ್ತಾಗಿ ಯಾರು ಕಷ್ಟಪಟ್ಟು ಓದು ರಾತ್ರಿ ಆಗ್ಲು ಅಂತ ಯಾರು ಬಂದೇ ಇಲ್ಲ. ಅವ್ರುಗಳೆಲ್ಲರೂ ಕೂಡ ಇದೇ ತರ ದುಡ್ಡನ್ನ ಕೊಟ್ಟು ಬಂದಿದ್ದಾರೆ ಅನ್ಸುತ್ತೆ. ಅದಕ್ಕೆ ಬೇರೆ ಆಕಾಂಕ್ಷಿಗಳ ಹತ್ರನೂ ದುಡ್ಡನ್ನ ಇವ್ರು ಎಕ್ಸ್ಪೆಕ್ಟ್ನ ಮಾಡ್ತಿದ್ದಾರೆ. ಎಲ್ಲರೂ ಶ್ರೀಮಂತರೇ ಆಗಿರಲ್ಲ, ಇಲ್ಲಿ ಕಷ್ಟಪಟ್ಟು ಓದ್ತಿರೋರೆಲ್ಲ ಎಲ್ಲರೂ ಬಡವರೇ ಆಗಿರ್ತಾರೆ, ಬಡವ್ರ ಮಕ್ಕಳೇ ಆಗಿರ್ತಾರೆ. ಎಲ್ಲಿಂದ ತರ್ತಾರೆ ಇವ್ರು ಕೇಳುವಂತ ಲಕ್ಷ ಲಕ್ಷ ಕೋಟಿ ಕೋಟಿನ? ಇವ್ರು ಕೇಳುವಂತ ಲಕ್ಷ ಲಕ್ಷ ಕೋಟಿ ಕೋಟಿನ ಇವರು ಕೊಟ್ಟು ನಾವು ಯಾವ್ದೋ ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ರೂಪಾಯಿ ಸಂಬಳ ತಗೋಬೇಕು ಅನ್ನೋ ಬದಲು ಯಾವ್ದಾದ್ರು ನಾವೇ ಬಿಸ್ನೆಸ್ನ ಮಾಡ್ಕೊಂಡು ಹೋಗ್ಬೋದಲ್ವಾ? ನಾವೇನಿಗೆ ಕಷ್ಟಪಟ್ಟು ಹಗಲು ರಾತ್ರಿ ಅಂತ ಓದ್ತಾ ಇರೋದು? ಇಲ್ಲ ಅಂದ್ರೆ ಇವ್ರು ಹಾಕ್ಬಿಡ್ಬೇಕು, ಈ exam ಗೆ ಇಷ್ಟು fees, ಇಷ್ಟು ಈ ಕ್ಯಾಟಗರಿಗೆ ಇಷ್ಟು fees ಅಂತ ಇವರು ಹೇಗೆ ಮೆನ್ಷನ್ನ ಮಾಡ್ತಾರೋ ಅದೇ ಥರ ಈ exam ಗೆ ಇಷ್ಟು amount ಡೀಲ್ ಆಗ್ತಿದೆ, ನಿಮ್ಮ ಹತ್ರ ದುಡ್ಡಿದ್ದವರು ಬನ್ನಿ exam ನ ತಗೊಳ್ಳಿ, ಇಲ್ಲ ಎಕ್ಸಾಮೇ ಬೇಡ ಡೈರೆಕ್ಟ್ ಪೋಸ್ಟ್ ನಾವು ಕೊಡ್ತೀವಿ, ನೀವು ಹೋಗಿ ಜಾಯಿನ್ ಆಗಿ ನೀವು ಹೋಗಿ ಕೆಲಸ ಮಾಡಿ ಅಂತ ಹೇಳಿದ್ರು ಆಗುತ್ತೆ. ಸುಮ್ಮನೆ ಏನಕ್ಕೆ ಆಕಾಂಕ್ಷಿಗಳು ಎಷ್ಟೋ ವರ್ಷದಿಂದ ಪಾಪ ಓದ್ಕೊಂಡು ಕೂತಿರೋರ್ಗೆ ಏನಕ್ಕೆ ಎಲ್ಲರೂ ಡಿಮೋಟಿವೇಟ್ ಮಾಡ್ತಿದ್ದೀರಾ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನಿಜವಾಗ್ಲೂ ನಾನು exam ನ ಬರ್ದಿದ್ದೀನಿ, ನನಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗಿದೆ. ಇದಕ್ಕಿಂತ ಪ್ರೈವೇಟ್ ಜಾಬೇ ಎಷ್ಟು ಬೆಟರ್ ಅಂತಲೂ ಕೂಡ ಅಂತ ಅನಿಸಿದೆ. ಎಷ್ಟೊಂದು ಜನ ಡಿಮೋಟಿವೇಟ್ ಆಗಿ ಎಷ್ಟೋ ವರ್ಷದಿಂದ ಓದ್ಕೊಂಡು ಬರ್ತಿದ್ದವ್ರು ಎಲ್ಲರೂ ಸ್ಟಾಪ್ ಮಾಡಿದ್ದಾರೆ. ಎಲ್ಲರೂ ಹೇಳ್ತಾರೆ government job government job government job ಅಂತ. ಬಟ್ ಇಲ್ಲಿ ನಡೀತಾರಂಥ scam ಗಳ ಬಗ್ಗೆ ಪಾಪ ಯಾರು ಮಾತಾಡೋದೇ ಇಲ್ಲ. ಅವ್ರಿಗಿರೋದು ಒಂದೇ, ಅವರು ನಮ್ಮನೆ ಮಕ್ಕಳು ಅಥವಾ ನಮ್ಮನೆ ಬರೋರು government ಜಾಬಲ್ಲಿ ಇರಬೇಕು ಅಷ್ಟೇ ಎಲ್ಲರೂ ಕೂಡ ಹೇಳೋದು. ಬಟ್ ಇದ್ರ ಬಗ್ಗೆ ಯಾರು ಏನು ಕೇಳೋದೇ ಇಲ್ಲ. ಕೆಲವೊಬ್ರದ್ದು ನೇಮ್ ಇದೆ, ಫುಲ್ ನೇಮ್ ನೀವು ನೋಡ್ಬಿಟ್ರೆ ಆ ಹೆಸರಲ್ಲೇ ಇದೆ ಅವರು ಎಷ್ಟು ರಿಚ್ ಇದ್ದಾರೆ ಅಂತ. ಇಂಥ ಆಕಾಂಕ್ಷಿಗಳ ಹತ್ರ ಹಿಂಗೆಲ್ಲ ದುಡ್ಡು ತಗೊಂಡ್ರೆ ಇನ್ನೇನು ಅವರು ರಿಚ್ ಆಗದೆ. ಸಾರಿ, ಆಕಾಂಕ್ಷಿಗಳು ಯಾರೋ ಥರ ದುಡ್ಡು ಕೊಡಲ್ಲ, ಯಾರು ದುಡ್ಡಿರ್ತಾರೋ ಅವ್ರು ಮಾತ್ರ ದುಡ್ಡು ಕೊಟ್ಟು ಕೆಲಸ ತಗೋತಾರೆ. ಅಂಥವ್ರಿಂದನೇ ಅವರೆಲ್ಲ ರಿಚ್ ಆಗ್ತಿದ್ದಾರೆ. ಈ ಆಕಾಂಕ್ಷಿಗಳೆಲ್ಲ ಬಡವರಾಗಿ ಇನ್ನೂ ಇದ್ದಾರೆ. ಹಾಗಂತ ಹೇಳಿ kpsc ನಲ್ಲಿ ಎಲ್ಲರೂ ಬಂದವರೆಲ್ಲರೂ ಕೂಡ ಈ ಥರ ಭ್ರಷ್ಟದವ್ರೆ ಅಂತಲೂ ಕೂಡ ಹೇಳೋಕ್ಕಾಗಲ್ಲ. ಲತಾ ಕುಮಾರಿ ಮ್ಯಾಮ್ ಮತ್ತು ವಿಕಾಸ್ ಸರ್ ಅಂತ ಕೂಡ ಬಂದಿದ್ರು. ಅವ್ರು ಯಾವ ಥರ ಇದ್ರು ಅಂದರೆ ಫುಲ್ ಪಾರದರ್ಶಕವಾಗಿದ್ದರು. ಅವ್ರು ಅವಾಗವಾಗ ಅಪ್ಡೇಟ್ನ ಕೊಡ್ತಿದ್ರು, ಈ ಥರ ಅಧಿಸೂಚನೆ ಬರ್ತಿದೆ, ಈ ಥರ ರಿಸಲ್ಟ್ನ ಅನೌನ್ಸ್ ಮಾಡ್ತಿದ್ದೀವಿ, ಶಾರ್ಟ್ ಲಿಸ್ಟ್ನ ಮಾಡ್ತಿದ್ದೀವಿ ಅಂತೆಲ್ಲ ಕೂಡ ಮಾಡ್ತಿದ್ರು. ಬಟ್ ಆದರೆ ಅವರು ಹೆಚ್ಚಿಗೆ ಇರಲೇ ಇಲ್ಲ. ಅವರು ಬೇರೆ ಕಡೆ ಎತ್ತಾಕ್ಬಿಟ್ರು ಅವ್ರನ್ನ. ಏನಕ್ಕೆ ಉಳ್ಸ್ಕೋತಾರೆ ಹೇಳಿ ಅವ್ರುಗಳ್ನೆಲ್ಲ? ಅಷ್ಟು ಚೆನ್ನಾಗಿ ಕೆಲಸ ಮಾಡಿದ್ರೆ ಯಾಕೆ ಉಳ್ಸ್ಕೋಬೇಕು ಅವರು? ಈಗ ಯಾರಾದರೂ ಒಬ್ಬ ಕಳ್ಳ ಇದ್ರೆ ಅವನ ಜೊತೆ ಕಳ್ಳನ್ನೇ ಹಾಕೋತಾರೆ ಹೊರತು ಪೊಲೀಸ್ನ ಜೊತೆಗೆ ಹಾಕೊಂಡು ಅವ್ನು ಕೆಲಸ ಮಾಡಲ್ಲ ಅಲ್ವಾ? ಯಾಕಂದ್ರೆ ಸಿಗಾಕೋಬಿಡ್ತಾರೆ. ಸೊ ಅದೇ ಥರನೇ ಇವ್ರುಗಳುವೆ, ಇವ್ರುಗಳೆಲ್ಲ ಮಾಡ್ತಿರೋದು ಇಂಥ ಅನಾಚಾರಗಳು. ಅಂಥದ್ರಲ್ಲಿ ಇವ್ರು ಇಷ್ಟೊಂದು ಹಾನೆಸ್ಟಾಗಿ ನಿಯತ್ತಾಗಿ ಕೆಲಸ ಮಾಡ್ತೀನಿ ಅಂತಂದ್ರಾಗ ಆ ಡಿಪಾರ್ಟ್ಮೆಂಟಲ್ಲಿ ಉಳ್ಕೊಳಕ್ ಕೊಡ್ತಾರಾ? ಮತ್ತೆ ಇನ್ನೊಂದು ರಿಸಲ್ಟ್ ಬಿಟ್ಟಿದ್ದಾರೆ ಇತ್ತೀಚೆಗೆ ಸಿ ಟಿ ಐದು. ಸಿ ಟಿ ಐದು ರಿಸಲ್ಟು ನೋಡಬೇಕು ನೀವು ಯಾವ ಥರ ಇದೆ ಅಂತ ಅಂದರೆ, ಮ್ಯಾಕ್ಸಿಮಮ್ ಒಂದು ನೂರಿಪ್ಪತ್ತು ಜನದಷ್ಟು ಪಾಪ ಕಷ್ಟಪಟ್ಟು ನಿಯತ್ತಾಗಿ ಬರ್ದಿರ ಬರ್ದಿದ್ದಾರೆ ಅಂತ ಅನ್ಸುತ್ತೆ. ಇನ್ನು ಅದರಲ್ಲೂ ಒಂದು ಮೂರು ಡಿಸ್ಟಿಕ್ ಇದೆ ಆಯ್ತಾ, ಆ ಮೂರು ಡಿಸ್ಟಿಕಲ್ಲೇ ಮ್ಯಾಕ್ಸಿಮಮ್ ಮೆಂಬರ್ಸ್ ಸೆಲೆಕ್ಟ್ ಆಗಿದ್ದಾರೆ. ಆ ಮ್ಯಾಕ್ಸಿಮಮ್ ಮೆಂಬರ್ಸ್ ಸೆಲೆಕ್ಟ್ ಆಗಿರೋರ್ದು ಯಾವ ಥರ ಇದೆ ಅಂತ ಅಂದರೆ, ಅವರು ಒಂದು ಕೆ ಇ ಎ department ನ ಎಫ್ ಟಿ ಎ exam ನ ಬರ್ದಿದ್ದಾರೆ. ಅದರಲ್ಲಿ ಅವ್ರು ಕೆಲವೊಬ್ರು ತೆಗ್ದಿರುವಂಥ ಮಾರ್ಕ್ಸ್ಗಳು ಎಷ್ಟು ಅಂತ ಗೊತ್ತಾದರೆ ನೀವೇ ಶಾಕ್ ಆಗ್ಬಿಡ್ತೀರಾ, ಹದಿನೈದು ಹದಿನಾರು. ಆದರೆ ಅವರು ಈ ಸಿ ಟಿ I ಎಕ್ಸಾಮ್ನಲ್ಲಿ ತೆಗೆದಿರುವಂತಹ ಮಾರ್ಕ್ಸ್ ಎಷ್ಟು ಅಂತ ಅಂದರೆ ನೂರ ಅರವತ್ತು, ನೂರ ಎಪ್ಪತ್ತು ಇಷ್ಟೊಂದು ಮಾರ್ಕ್ಸ್ ಇದೆ. ಹೇಗೆ ಒಂದು ಎಫ್ ಟಿ ಎ ಎಕ್ಸಾಮ್ನೇ ಅವರು ಕ್ಲಿಯರ್ ಮಾಡಿಲ್ಲ, ಅವರೇ ಅಷ್ಟು ಒಂದು ಫಿಫ್ಟಿ ಪ್ಲಸ್ ರೀಚ್ ಆಗಿಲ್ಲ ಅನ್ನೋರು ಇಲ್ಲಿ ಹೆಂಗೆ hundred to one fifty plus reach ಆದರು? ಇವಾಗ ಇದಾಯಿತು, ಈ ಕ್ವಶನ್ ಪೇಪರ್ನ ಲೀಕ್ ಮಾಡೋದು, ಡೀಲ್ ಮಾಡೋದು ಮತ್ತೊಂದಾಯಿತು. ಆಗಿದೆ ಅಂತ ಅಂದರೆ ಇವ್ರಿಗೆ ಈಗ ಎಕ್ಸಾಮ್ನ ಸ್ಟಾರ್ಟ್ ಮಾಡ್ತಾರೆ, ರಿಸಲ್ಟ್ನು ಎಲ್ಲ ಬಿಡ್ತಾರೆ, ಆದರೆ ನೇಮಕಾತಿನೇ ಮಾಡಲ್ಲ, ಅದನ್ನ ಸ್ಟಾಪ್ ಮಾಡಿಬಿಡ್ತಾರೆ. ಎಷ್ಟೊಂದು ವರ್ಷಗಳು ಆಗ್ತಾ ಬಂದರೂ ಕೂಡ ಅಲ್ಲಿ ನೇಮಕಾತಿನೇ ಆಗ್ತಾನೇ ಇಲ್ಲ. ಅದೇ ಥರ ಒಂದು ಜೆ ಟಿ ಒ exam ಎರಡು ಸಾವಿರದ ಹದಿನೇಳರಲ್ಲಿ ನೋಟಿಫಿಕೇಶನ್ನ ಕೊಡ್ತಾರೆ, ಎರಡು ಸಾವಿರದ ಹದಿನೆಂಟರಲ್ಲಿ exam ಆಗುತ್ತೆ, ಅದಾದಮೇಲೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಅದ್ರದ್ದು ಶಾರ್ಟ್ ಲಿಸ್ಟ್ ಆಗುತ್ತೆ. ಆದರೂ ಕೂಡ ಇನ್ನೂ ನೇಮಕಾತಿನೇ ಆಗಿಲ್ಲ. ಇವ್ರಿಗೆ ಹೇಳ್ಬೇಕಂದ್ರೆ ಕೆ ಪಿ ಎಸ್ ಸಿನಲ್ಲಿ ನಡೆಸುವಂತಹ ಹತ್ತು ಎಕ್ಸಾಮ್ನ ಅವ್ರು ನಡೆಸ್ತಿದ್ದಾರೆ ಅಂದರೆ ಒಂದು ಎಂಟು exam ಅದು ಆಲ್ರೆಡಿ ಕೋರ್ಟಲ್ಲಿ ಹೋಗಿ ಬಿದ್ದಿರುತ್ತೆ. ಆ ಕೋರ್ಟ್ಗೆ ಹೋಗಿ ಅದು ವರ್ಷಾನ್ಗಟ್ಲೆ ಎಳ್ಕೊಂಡು ಹೋಗ್ತಾ ಇರುತ್ತೆ. ಈ ಕಡೆ ಆಕಾಂಕ್ಷಿಗಳು ನನ್ನ ರಿಸಲ್ಟು ಕೋರ್ಟಲ್ಲಿದೆ, ಇದು ನಾಳೆ ಬರುತ್ತೆ ನಾಡಿದ್ದು ಬರುತ್ತೆ ಅಂತ ವರ್ಷಾನ್ ಪೂರ್ತಿ ಕಾಯ್ಕೊಂಡು ಬರ್ತಾ ಇರೋದೇ ಆಯಿತು. ಪಾಪ ಈ ಕಡೆ ಅವ್ರು ಬೇರೆ ಕಡೆ ಕೆಲಸನೂ ಮಾಡೋಕೆ ಹೋಗ್ತಾ ಇಲ್ಲ, ಈ ಕಡೆ ಮನೆಯಲ್ಲಿ ನೆಮ್ಮದಿಯಾಗೂ ಪಾಪ ಇರೋಕ್ಕಾಗ್ತಾ ಇಲ್ಲ ಅವರಿಗೆ, ಹಂಗಾಗಿದೆ ಪರಿಸ್ಥಿತಿ. ಆದರೆ ಕೆ ಪಿ ಎಸ್ ಸಿ ಅವರು ಮಾಡ್ತಾ ಇದ್ದಾರೆ, ಏನಕ್ಕೆ ಅಂತಾನೆ ಗೊತ್ತಿಲ್ಲ ಇವ್ರಿಗೇನ, ಇವ್ರಿಗೆ ಯಾಕೆ ಯಾರು ಹೇಳೋರೇ ಇಲ್ವಾ, ಕೇಳೋರು ಇಲ್ವಾ, ಅದು ನಿಜ ಏನು ಅರ್ಥನೇ ಆಗ್ತಾ ಇಲ್ಲ. ಇದೆಲ್ಲ
ಈ ವಿಡಿಯೋ ನೋಡ್ತಿರುವಾಗ ನಿಮ್ಗೆ ಅನಿಸ್ತಾ ಇರ್ಬೋದು, ಇದೆಲ್ಲ ನಡೀತಿದೆಯಾ, ಈ ಥರ ಎಲ್ಲ ಆಗ್ತಿದೆಯಾ ಅಂತ ನಿಮ್ಗೆ ಅಂತ ಅನಿಸ್ತಾ ಇರ್ಬೋದು. ಯಾಕೆಂದರೆ ನಿಮಗೆಲ್ಲ ಈ ವಿಚಾರಗಳು ಗೊತ್ತೇ ಆಗ್ತಾ ಇಲ್ಲ. ಈ ವಿಚಾರಗಳನ್ನ ತಲುಪಿಸ್ಬೇಕಾಗಿರುವಂಥವ್ರು ಸಹ ಈ ವಿಚಾರದ ಬಗ್ಗೆ ಯಾರೂ ಮಾತಾಡ್ತಿಲ್ಲ.
ಇರಲ್ಲ, ಯಾರು ಕೂಡ news ಚಾನಲ್ ಇದನ್ನ ಹೇಳೇ ಇರಲ್ಲ. ಯಾಕೆಂದ್ರೆ ಅವ್ರಿಗೂ ಕೂಡ ಟಿ ಆರ್ ಪಿ ಬೇಕು. ಇದನ್ನೆಲ್ಲ ಯಾರು ನೋಡಲ್ಲ. ಅವ್ರು ಟಿ ಆರ್ ಪಿ ಬೇಕಾಗಿರೋದು ಯಾರು? ಯಾರ್ದೋ ನಾಳೆ ಮದುವೆ ಆಗ್ತಿದೆ, ಯಾರಿಗೋ ನಾಳೆ ಡಿವೋರ್ಸ್ ಆಗ್ತಿದೆ, ಇನ್ಯಾರಿಗೋ ಮಗು ಆಗಿದೆ, ಈ ಥರದ ಸ್ಟೋರಿನೇ ಹೇಳ್ಕೊಂಬಂದಾಗ ಜನಗಳಿಗೂ ಇದು ಯಾರಿಗೂ ಗೊತ್ತಾಗಲ್ಲ. ಪಾಪ ಆಕಾಂಕ್ಷಿಗಳು ಎಷ್ಟೊಂದು ಕಷ್ಟಪಟ್ಟು ಓದ್ತಿದ್ದಾರೆ ಅಂತ ಅನ್ನೋದು ಯಾರಿಗೂ ಸಹ ಗೊತ್ತಾಗೋದಿಲ್ಲ. ಮನೇಲಿ ಹೇಳೋದೊಂದೇ, ಏ ಓದ್ತಾನೆ ಇದೀನಿ, ಕೆಲಸನೇ ತೊಗೊಂಡಿಲ್ಲ, ಸುಮ್ಮನೆ ಏನಕ್ಕೆ ಓದ್ತಿದೀಯಾ, ಯಾವ್ದಾದ್ರು ಒಂದು ಕೆಲ್ಸಕ್ಕೆ ಹೋಗ್ಬಾರ್ದಾ, ಇಷ್ಟೇ ಹೇಳೋದು ಹೊರ್ತು ಇನ್ಯಾರಿಗೂ ಗೊತ್ತಿಲ್ಲ. ಇಷ್ಟೆಲ್ಲ ನಡೀತಿದ್ರು ಪಾಪ ಯಾರು ಕೂಡ ಈ ಆಕಾಂಕ್ಷಿಗಳಿಗೆ ಯಾರು ಸಹ ಹೆಲ್ಪ್ ಮಾಡ್ತಾ ಇಲ್ಲ. ಯಾವುದೇ news ಚಾನಲಲ್ಲೂ ಕೂಡ ಇಷ್ಟೆಲ್ಲ ನಡೀತಿದೆ, ಇಷ್ಟೊಂದು strike ಎಲ್ಲ ಮಾಡ್ತಿದ್ದಾರೆ ಅಂತ ಅನ್ನೋದು ಕೂಡ ಯಾರು ತೋರಿಸ್ತಾ ಇಲ್ಲ. ನಾನು news ಚಾನಲ್ ಅಂತಾನೆ ನಾನು ಹೇಳಲ್ಲ, ಎಷ್ಟೊಂದು ಇಂಡಸ್ಟ್ರಿ ಅವರು ಕೂಡ ಹೌದು, ಪೊಲಿಟಿಷಿಯನ್ಸ್ ಅವರು ಕೂಡ ಹೌದು, ನನ್ನಂತ ಕ್ರಿಯೇಟರ್ಸ್ ಕೂಡ ಹೌದು. ಯಾವ್ದಾದ್ರು ಒಂದು ಫಿಲಮ್ ಬಂತು ಅಂದಾಗ ಕನ್ನಡಕ್ಕೆ ಸಪೋರ್ಟ್ ಮಾಡಿ, ಕನ್ನಡದ ಮೊದಲನೇ ಆದ್ಯತೆ, ಕನ್ನಡನ ಉಳಿಸಿ ಬೆಳೆಸಿ ಅಂತ ಹೇಳ್ತಾರೆ ಹೊರತು ಇಂಥ ವಿಚಾರ ಬಂದಾಗ ಏನಕ್ಕೆ ಇವರು kannada ಪರ ನಿಲ್ತಾ ಇಲ್ಲ? ಈಗ ನಾನು ಎಲ್ಲ exam ದು ಕೇಳ್ತಾ ಇಲ್ಲ ಇವ್ರು ಯಾರಿಗೂ, ಬನ್ನಿ ಈ ಥರ exam ದು ನಡೀತಿದೆ ಅಂತ. ನಾನು ಕೇಳ್ತಿರೋದೊಂದೇ, ಈ ಕೆ ಎ ಎಸ್ ಅಲ್ಲಿ ಕನ್ನಡಕ್ಕೆ ಮೊದಲನೇ ಆದ್ಯತೆ ಕೊಡ್ತಾ ಇಲ್ಲ, ಮರುಪರೀಕ್ಷೆ ಆದ್ಮೇಲೂ ಕೂಡ ಇದೇ ಪ್ರಾಬ್ಲಮ್ ಆಗಿದೆ ಅಂತ ಅಂದಾಗ್ಲೂ ಕೂಡ ಇವರೆಲ್ಲ ಏನಕ್ಕೆ ಕ್ವಶನ್ನ ಮಾಡ್ತಾ ಇಲ್ಲ? ಯಾಕೆ ಇವ್ರು ಯಾರು karnatakaದವ್ರಲ್ವಾ? ಇವ್ರಿಗೋಸ್ಕರ ಇವ್ರ ಬೇಳೆನ ಬೇಯಿಸ್ಕೊಳ್ಳೋಕ್ಕೋಸ್ಕರ ಮಾತ್ರ ಇವರು kannada ಅನ್ನೋದನ್ನ ನೇಮ್ ಪ್ಲೇಟ್ನ ಇಟ್ಕೊಂಡಿದ್ದಾರೆ, ಇವರು ಅದನ್ನ ಲೇಬಲ್ ಆಗಿ ಮಾಡ್ಕೊಂಡಿದಾರ. ಅವ್ರು ಪಾಪ ಗೊತ್ತಿಲ್ಲ ಅಂತ ಅನ್ಸುತ್ತೆ, ಹಿಂದಿ ಬಿಟ್ರೆ ನೆಕ್ಸ್ಟ್ ಕನ್ನಡಕ್ಕೆ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಬಂದಿರೋದು ಅಂತ. ನೆಕ್ಸ್ಟ್ ಪೊಲಿಟಿಷಿಯನ್ ಬಂದ್ರೆ ಅವ್ರಿಗೆ ವೋಟ್ ಬೇಕಾದಾಗ ಮಾತ್ರ ಮತದಾನ ನಮ್ಮೆಲ್ಲರ ಹಕ್ಕು ಅಂತ ಅಂತಾರೆ. ಈ ತರ ವಿಚಾರ ಬಂದಾಗ ನಾವು ಯಾರು ಅವ್ರ ಕಣ್ಣಿಗೆ ಗುರ್ತಿಗೆ ಬೀಳಲ್ಲ ಅಂತ ಅನ್ಸುತ್ತೆ. ನಾನಿಲ್ಲಿ ಯಾವುದೇ ತರದ ಪಕ್ಷದ ಪರನೂ ಅಲ್ಲ, ವಿರೋಧಿನೂ ಅಲ್ಲ. ನನ್ಗಿಲ್ಲಿ ಯಾವುದೇ ಪಕ್ಷದ ಮೇಲೂ ಕೂಡ ನಾನು ಹೇಳ್ತಾ ಇಲ್ಲ. ಎಲ್ಲ ಪಕ್ಷ ಮಾಡೋದು ಕೂಡ ಇದೇನೆ, ಒಂದೇ ಪಕ್ಷ ಅಂತನೂ ನಾನು ಹೇಳಲ್ಲ. ಇಲ್ಲಿ ಎಲ್ಲ ಪಕ್ಷಗಳು ಮಾಡ್ತಿರೋದೇ ಇದೇನೆ. ಅವ್ರೇನಾದ್ರೂ ಭಾಷಣ ಮಾಡುವಾಗ ಮಾತ್ರ ಇನ್ನೊಬ್ರು ಪಕ್ಷದಲ್ಲಿ ಏನಾದ್ರೂ ಕನ್ನಡದ ಪರ ಮಾತಾಡಿಲ್ಲ ಅಂದ್ರೆ ಅದನ್ನ ಇಟ್ಕೊಂಡು ಅದನ್ನ ನೋಟೆಡ್ ಮಾಡಿ ಅವ್ರು ಹೇಳ್ತಾರೆ ಈ ತರ ಆ ತರ kannada ಹಾಗೆ ಹೀಗೆ ಅಂತ. ಬಟ್ kannada ಅನ್ನೋ ವಿಚಾರ ಬಂದಾಗ ಯಾರೇ ಪೊಲಿಟಿಷಿಯನ್ಸ್ ಕೂಡ ಬಂದಿಲ್ಲ. ಕನ್ನಡವೇ ಸತ್ಯ, ಹಾಗೆ ಕನ್ನಡವೇ ನಿತ್ಯ. kannada ಪರ ಅಂತ ಬಂದಾಗ ನಿಜವಾಗ್ಲೂ ಕನ್ನಡದ ಪರವಾಗಿ ಹೋರಾಟ ಮಾಡ್ತಿರೋರೆ ನಮಗೆಲ್ಲ ಅನ್ಸೋದು ಎರಡೇ ಸಂಘದವರು. ಯಾರು ಅಂತ ಹೇಳಿದ್ರೆ ಒಂದು ಡ್ರೈವರ್ಸ್ಗಳು, ಇನ್ನೊಂದು ಕನ್ನಡದ ಪರ ಹೋರಾಟ ಮಾಡುವ ಸಂಘದವರು. kannada ಅಸ್ಮಿತೆ ಅಂತ ಬಂದಾಗ ಎಲ್ಲರೂ ನಮ್ಮ ತಾಯ್ನಾಡಿನ ಪರ ನಿಲ್ಬೇಕು ಅಂತ ನಾನು ಕೇಳ್ಕೊತೀನಿ. ಯಾಕೆಂದ್ರೆ ಸುಮ್ಮನೆ ನಮಗೆ ಎಂಟು ಜ್ಞಾನಪೀಠ ಪ್ರಶಸ್ತಿ ಬಂದಿಲ್ಲ, ಅವಾಗಿಂದನೂ ಕೂಡ ಕನ್ನಡಕ್ಕೆ ಅಷ್ಟೇ ಪ್ರಾಮುಖ್ಯತೆ ಇದೆ. ನಾಲ್ಕು ಸಾವಿರ ವರ್ಷಗಳ ಇತಿಹಾಸನೇ ಇರುವಂತಹದ್ದು kannada. ಕನ್ನಡನ ಹೇಳ್ಬೇಕು ಅಂತಂದ್ರೆ ತಮಿಳಿಗಿಂತ ಜಾಸ್ತಿ ಇತಿಹಾಸ ಇರೋಂಥದ್ದೇ ಕನ್ನಡಕ್ಕೆ. ಆಮೇಲೆ ನಾನು ಕ್ರಿಯೇಟರ್ಸ್ ಬಗ್ಗೆ ಹೇಳ್ದೆ, ಹೌದು, ಈಗ ನಿಮ್ಮ ನಿಮ್ ನಿಮ್ಮ ಪ್ರೊಫೈಲ್ನ ನೀವು ಬಿಲ್ಡ್ ಮಾಡೋಕ್ಕೆ ತುಂಬಾ ನೀವು ಕಷ್ಟಪಟ್ಟಿರ್ತೀರಾ ಅಂತ ಹೌದು, ಯಾವುದೇ ಥರದ ಸುಲಭವಾಗಿ ಬಂದಿಲ್ಲ. ಆದ್ರೆ ನಾನು karnatakaದಲ್ಲಿ ಇರುವಂಥ ಕ್ರಿಯೇಟರ್ಸ್ಗೆ ನಾನು ಹೇಳ್ತಿರೋದು, ನಮಗೆ ವ್ಯೂಸ್ ಬರ್ತಿರೋದು karnatakaದಿಂದ, ನಾವುಗಳು karnatakaದವ್ರು ನೋಡ್ತಿರೋದ್ರಿಂದನೇ ನಮ್ಗೊಂದು ಅರ್ನಿಂಗ್ಸ್ ಅಂತ ಹಾಕ್ತಿರೋದು. ಹಾಗಂತ ಹೇಳಿ ನೀವು ಬೇರೆದ್ಕೆಲ್ಲ ಪೇಡ್ ಪ್ರಮೋಷನ್ಸ್ನೇ ಮಾಡ್ಕೊಳ್ಳಿ, ಬೇಡ ಅಂತ ಹೇಳಲ್ಲ. ಅದು ನೀವು ಕಷ್ಟಪಟ್ಟು ಮಾಡಿರೋದ್ರಿಂದ ನೀವು ಮಾಡ್ಕೊಳ್ಳಿ, ನಾನು ಇಲ್ಲ ಅಂತ ಹೇಳಲ್ಲ. ಅಟ್ಲೀಸ್ಟ್ kannada ಅಂತ ಅನ್ನೋ ಒಂದು ಭಾಷೆ ಬಂದಾಗ ಅಟ್ಲೀಸ್ಟ್ ಸ್ವಾಭಿಮಾನದಿಂದ ಒಂದು ಮಿನಿಟ್ ಅಥವಾ ತರ್ಟಿ ಸೆಕೆಂಡ್ಸ್ ನಿಮ್ಗೆ ಒಂದು ಶಾರ್ಟ್ಸಲ್ಲಾದ್ರೂ ಒಂದು ವಿಡಿಯೋ ಮಾಡಿ ಹಾಕಕ್ಕೂ amount ಡಿಮ್ಯಾಂಡ್ ಮಾಡ್ತಾರೆ ಅಂತ ಅಂದ್ರೆ ಯಾವ ತರ ಇದ್ದಾರೆ ಪಾಪ ಆಕಾಂಕ್ಷಿಗಳು. ಕೆ ಎ ಎಸ್ ಪ್ರಿಲಿಮ್ಸ್ ಬರ್ದಿರುವಂತ ಆಕಾಂಕ್ಷಿಗಳು ಇದು ದೊಡ್ಡ ಮಟ್ಟಕ್ಕೆ ಹೋಗ್ಬೇಕು, kannada ಭಾಷೆಗೆ ಫಸ್ಟು ಪ್ರಾಮುಖ್ಯತೆ ಕೊಟ್ಟಿಲ್ಲ ಅಂತೇಳಿ ಪಾಪ ಎಷ್ಟೊಂದು ಜನ ಕ್ರಿಯೇಟರ್ಸ್ನ ಅವರು ರಿಕ್ವೆಸ್ಟ್ ಮಾಡಿದ್ದಾರೆ. ಅಟ್ಲೀಸ್ಟ್ ಒಂದು ಸ್ವಲ್ಪ ವೀಡಿಯೋ ಮಾಡಿ, ನಿಮ್ಗೆ ಇಷ್ಟು ಜನ ಫಾಲೋವರ್ಸ್ ಇದ್ದಾರೆ, ಇಷ್ಟು ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಸೊ ಇದರಿಂದ ಹೆಲ್ಪ್ ಆಗುತ್ತೆ, ಇದು ಜನಕ್ಕೂ ಕೂಡ ರೀಚ್ ಆಗುತ್ತೆ, ಈ ಥರ ಎಲ್ಲ ನಡೀತಿದೆ ಅಂತ ಪಾಪ ಅವ್ರು ತುಂಬ ರಿಕ್ವೆಸ್ಟ್ನ ಮಾಡ್ಕೊಂಡಿದ್ದಾರೆ. ಆದರೆ ಕೆಲವು ಕ್ರಿಯೇಟರ್ಸ್ ಹೇಳಿರೋದು ಒಂದೇ, ಇಷ್ಟು amount ನ ನಾನು ಡಿಮ್ಯಾಂಡ್ ಮಾಡ್ತಿದ್ದೀನಿ, ಅಷ್ಟು amount ನಿಮ್ಮ ಕೈಲಿ ಕೊಡೋಕ್ಕಾಗುತ್ತಾ, ಅಷ್ಟು amount ನ ಕೊಟ್ಟರೆ ನಾನು ವೀಡಿಯೋನ ಮಾಡ್ತೀನಿ ಅಂತ. ಇಲ್ಲ ಆದಷ್ಟು ಹೆಲ್ಪ್ನ ಮಾಡಿ. ದಯವಿಟ್ಟು ಅವ್ರ ಹತ್ರ ಯಾರು amount ನ ಎಕ್ಸ್ಪೆಕ್ಟ್ ಮಾಡಬೇಡಿ. ಯಾಕೆಂದರೆ ನೀವು ಅವ್ರ ಹತ್ರ amount ಇಲ್ಲ, ಅಷ್ಟು fees ನ ಕಟ್ಟಿ ಕಟ್ಟಿನೇ ಖಾಲಿಯಾಗಿ ಹೋಗ್ಬಿಟ್ಟಿರುತ್ತೆ exam. ಅದು ಅಲ್ಲದೆ ಎಷ್ಟೊಂದು ಜನ ಲೈಬ್ರರಿಗಳಲ್ಲಿ ಇಪ್ಪತ್ನಾಲ್ಕು ಗಂಟೆ ಟೈಮ್ ಓದ್ಕೊಂಡು ಹಗಲು ರಾತ್ರಿ ಅಂದನೇ ಲೈಬ್ರರಿ ಒಳಗಡೆನೆ ಜೀವಿಸ್ತಿರೋರು ತುಂಬ ಜನ ಇದ್ದಾರೆ. ಅವ್ರ ಹತ್ರ ನಿಜವಾಗ್ಲೂ amount ಇರಲ್ಲ. ದಯವಿಟ್ಟು ಯಾರು amount ನ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಅವ್ರ ಹತ್ರ fees ಕಟ್ಟೋಕ್ಕೆ ಸಿಕ್ಕಿದ್ರೆ ಸಾಕು amount, ಅಥವಾ ಯಾವುದಾದ್ರೂ ಒಂದು ಕರೆಂಟ್ ಅಫೇರ್ಸ್ ಬಂದಿರೋ ಬುಕ್ನ ಬೈ ಮಾಡೋಕ್ಕೆ amount ಇದ್ರೆ ಸಾಕು ಅಂತ ಅನಿಸುತ್ತೆ. ದಯವಿಟ್ಟು ಈ ವಿಡಿಯೋಯಿಂದ ಯಾರಿಗಾದ್ರೂ ಬೇಜಾರಾಗಿದ್ದರೆ ದಯವಿಟ್ಟು ನನ್ನ ಕ್ಷಮಿಸಿ ಅಂತ ನಾನು ಕೇಳಲ್ಲ. ಯಾಕೆಂದರೆ ನಾನು ಯಾರ ಹತ್ರನೂ ಸಾರಿನೂ ನಾನು ಕೇಳಲ್ಲ. ಯಾಕೆಂದರೆ ನಾನೊಬ್ಬಳು karnatakaದಲ್ಲಿರುವಂತಹ ಕನ್ನಡತಿಯಾಗಿ ನಾನು ಈ ವಿಡಿಯೋನ ಮಾಡಿರೋದು. ನಿಮಗೆ ಆದರೆ ಈ K A S prelims exam ನ ಅಭ್ಯರ್ಥಿಗಳಿಗೆ ಹೆಲ್ಪ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಕೈಲಿ ಇದನ್ನ ಯಾರಾದರೂ ಕ್ರಿಯೇಟರ್ಸ್ನ ನೋಡ್ತಾ ಇದ್ದರೆ ಅಟ್ಲೀಸ್ಟ್ ನಿಮ್ಮ ಕೈಲಾದಷ್ಟು ಒಂದು ತರ್ಟಿ ಸೆಕೆಂಡ್ಸ್ ಅಥವಾ ಒನ್ ಮಿನಿಟ್ ವೀಡಿಯೋನ ಮಾಡಿ. ಇದನ್ನ ಹೇಳಬೇಕಂದ್ರೆ ಕ್ರಿಯೇಟರ್ಸ್ಗಿಂತ ಟ್ರೋಲರ್ಸೇ ಎಷ್ಟೋ ಒಳ್ಳೆಯವರು ಅಂತ ಅನಿಸುತ್ತೆ. ಅಟ್ಲೀಸ್ಟ್ ಅವ್ರು ಕೆಟ್ಟದ ವಿಚಾರಕ್ಕಿಂತ ಒಳ್ಳೆ ವಿಚಾರನೂ ಎಷ್ಟೊಂದು ತೋರಿಸ್ತಿರ್ತಾರೆ ಅವರು. ಮತ್ತೆ ಇದು reexam ಆಗಲೇಬೇಕು. ಎಷ್ಟೊಂದು ಜನ ನಮ್ಮಂಥ ಬಡ ವಿದ್ಯಾರ್ಥಿಗಳು ಇದರಿಂದ ಸಫರ್ ಆಗ್ತಿದ್ದಾರೆ. ದಯವಿಟ್ಟು ಅವ್ರಿಗೆಲ್ಲರಿಗೂ ಇದು ಹೆಲ್ಪ್ ಆಗಲಿ. ಎಷ್ಟೊಂದು ಜನ ಇದರಿಂದ ಕನ್ಸು ಕಟ್ಕೊಂಡು ಎಷ್ಟೊಂದು ಜನ ಲೈಫ್ನ ತ್ಯಾಗ ಮಾಡ್ಕೊಂಡ್ಬಂದಿದ್ದಾರೆ ವರ್ಷಾನುಗಟ್ಲೆ. ಇದರಿಂದ ಅವ್ರ ಜೀವನ ಹಾಳಾಗೋದು ಬೇಡ. ಯಾವುದೇ ಥರದ ಕ್ರಿಮಿನಲ್ ಆ್ಯಕ್ಟಿವಿಟೀಸ್ ಮಾಡ್ತಾ ಇಲ್ಲ ಅಥವಾ ಮತ್ತೊಂದು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಮಾಡ್ತಾ ಇಲ್ಲ. ಇವ್ರು ಕಷ್ಟಪಟ್ಟು ಓದ್ತಿದ್ದಾರೆ ಹಗಲು ರಾತ್ರಿ. ಇವ್ರಿಗೆಲ್ಲ ಒಳ್ಳೇದಾಗಲಿ. ಹಾಗೆ kanthkumar ಸರು ಇದಕ್ಕೆ ತುಂಬ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ನಮ್ಮೆಲ್ಲರಿಂದ ಒಂದು ಸಪೋರ್ಟ್ ಸಿಕ್ಕಿದ್ರೆ kanthkumar ಸರು ಇದರಿಂದ ತುಂಬ ಚೇಂಜಸ್ನ ತರ್ತಾರೆ ಅಂತ ಹೇಳ್ತೀನಿ. ಇದನ್ನ ನಾನು ಯಾವುದೇ ಥರದ ಇನ್ಫ್ಲೂಯೆನ್ಸಿಂದ ಮಾಡಿಲ್ಲ, ನಾನು ಮತ್ತೊಮ್ಮೆ ಹೇಳ್ತಿದ್ದೀನಿ. ನಾನು ಕೂಡ ಕೆಲವೊಂದು examಗಳನ್ನ ಬರ್ದಿದ್ದೀನಿ, ನನಗೂ ಕೂಡ ಇದರಿಂದ ಎಕ್ಸ್ಪೀರಿಯನ್ಸ್ ಆಗಿದೆ. ಹಾಗಾಗಿ ಈ ವಿಡಿಯೋನ ಮಾಡಿದ್ದೀನಿ. ದಯವಿಟ್ಟು ಇದನ್ನು ಆದಷ್ಟು ಎಲ್ರಿಗೂ ಶೇರ್ ಮಾಡಿ ಅಥವಾ ನಿಮ್ಮ ಕೈಲಾದಷ್ಟು ವಿಡಿಯೋನ ಮಾಡಿ. ಇಷ್ಟೇ ನಾನು ಕೇಳ್ಕೊಳ್ಳೋದು. ಜೈ karnataka.